Welcome back to Gowthamisworld YouTube channel. ಇವತ್ತು ನಾವೆಲ್ಲ ಫ್ಯಾಮಿಲಿ ಟ್ರಿಪ್ ಹೋಗ್ತಾ ಇದ್ದೀವಿ, ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಹಬ್ಬಕ್ಕೆ ನಮ್ಮಮ್ಮ ನನ್ನ ತಂಗಿ ಬಂದಿರಲಿಲ್ಲ, ಸೊ ಇವಾಗ ಕೂಡ ರಜಾ ಇರೋದ್ರಿಂದ ನಾವು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಕಾರ್ ಡ್ರೈವ್ ಮಾಡ್ತಾ ಇರೋದು ನನ್ನ ತಂಗಿ. ಈ ಕಡೆ ನಮ್ಮ ಮಾಮ ಕೂತಿದ್ದಾರೆ, ಪಾಪುನ ಎತ್ಕೊಂಡಿದ್ದಾರೆ. ಹಾಗೆ ನಮ್ಮಮ್ಮ, ನಮ್ಮ ಅತ್ತೆ. ಹಾಯ್ ಹೇಳತ್ತೆ.
ಹಾಯ್.
ಹಾಯ್. ಪಾಪು ಬರ್ತಾ ಇದ್ದಾನೆ. ಹಾಯ್. ಅವ್ವ ಮಾಡು. ಹಾಯ್ ಹೇಳು ಎಲ್ಲಾರ್ಗು ಇನ್ನೊಂದ್ಸಲ. ಹಾಯ್ ಹೇಳು, ಹಾಯ್ ಹೇಳು ಇನ್ನೊಂದ್ಸಲ. ಇವನು ವಿಕ್ರಮಾದಿತ್ಯ, ನನ್ನ ತಂಗಿ ಮಗ.
ಹಾಯ್.
ನನ್ನ ತಂಗಿ ಕಾರ್ ಡ್ರೈವ್ ಮಾಡ್ತಾ ಇದ್ದಾಳೆ, ಆಮೇಲೆ ತೋರಿಸ್ತೀನಿ.
ಕೈ ತೆಗಿ. ಹಾಯ್.
ಹೋಗ್ತಾ ಇದೀವಿ. ಪಾಪು ಮಲ್ಕೊಂಬಿಟ್ಟ, ನಮ್ಮಮ್ಮ ನಿದ್ದೆ ಮಾಡ್ತಾ ಇದ್ದಾರೆ. ನಾವು ಬಂದಿದ್ದ ಟೆಂಪಲ್ ಶೋ ನಾವು ಬಂದಿದ್ದ ಟೆಂಪಲ್ ಯಡಿಯೂರು ಸಿದ್ಧಲಿಂಗೇಶ್ವರ. ಯಡಿಯೂರಲ್ಲಿ ಹಸುಗಳ ಜಾತ್ರೆ ನಡೀತಾ ಇದೆ. ಗೊತ್ತಿರ್ಲಿಲ್ಲ ನಂಗೆ ಜಾತ್ರೆ ನಡೀತಾ ಇರೋದು. ಅನ್ಎಕ್ಸ್ಪೆಕ್ಟೆಡ್. ಇಲ್ಲಿ ಹಸುಗಳು ಹಸುಗಳ ಜಾತ್ರೆ ನಡೀತಾ ಇದೆ. ಓಕೆ ಅಮ್ಮ, ಒಂದ್ ಮರದ ಕೆಳಗಡೆ ಕಾರ್ ಪಾರ್ಕ್ ಮಾಡಿದ್ವಿ, ಇಳ್ದು ಹೋಗ್ತಾ ಇದೀವಿ ಈಗ ದೇವಸ್ಥಾನಕ್ಕೆ. ಪಾಪ ಅಲ್ಲಿ ಮಲ್ಗಿರೋನು ಇನ್ನ ಎದ್ದಿಲ್ಲ. ಅಲ್ಲೆಲ್ಲ ಬಿಸಿಲಿತ್ತು ಅಂತ ಸ್ವಲ್ಪ ದೂರ ಬಂದು ನಿಲ್ಸಿದೀವಿ ಕಾರು. ನಡ್ಕೊಂಡು ಹೋಗ್ಬೇಕೀಗ. ಅಮ್ಮ ಕನ್ನಮ್ಮ, ಜಿಜ್ಜಿ ಸಾಕೆದ್ದಳು. ಹಾಯ್ ಮಾಡು. ಅಮ್ಮ ನೀನು ಕುಚ್ಚಂತೀಯ ಕುದುರೆ ಬೆಲೆ ಕುರ್ಸ್ಲಾ? ನೀನು ನಾನು ಕುತ್ಕೊಳ್ಳೋಣ? ಕುಚ್ಚಂತೀಯ ನೀನು ಆತರ? ಕನ್ನಮ್ಮ ಜಾತ್ರೆ ಟೈಮಲ್ಲಿ ಯಡಿಯೂರಿಗೆ ಬಂದಿರೋದು ನನ್ನ ಮೊದಲನೇ ಸಲ. ಮೋಸ್ಟ್ಲಿ ಜಾತ್ರೆ ಆಗೋಗಿರ್ಬೇಕು, ತೇರಿಲ್ಲಿದೆ, ಆಗೋಗಿದೆ ಅನ್ಸುತ್ತೆ ಜಾತ್ರೆ.
ಇಲ್ಲಿ ಕಾಲ್ ತೊಳೆಯೋ ಜಾಗ, ಎಲ್ಲಾರು ಕಾಲ್ ತೊಳ್ಕೊತಿದ್ದಾರೆ. ಪಾಪು ಅಮ್ಮ ಅಲ್ಲಿದ್ದಾರೆ ಛತ್ರಿ ಕೆಳಗಡೆ. ಸೊ ದರ್ಶನ ಕ್ಲೋಸ್ ಆಗಿದೆ ಯಡಿಯೂರಲ್ಲಿ. ಮಂಗಳಾರತಿ, ಮಹಾಮಂಗಳಾರತಿ ಆಗುತ್ತಂತೆ, ಅದಕ್ಕೆ ಫಿಫ್ಟೀನ್ ಮಿನಿಟ್ಸ್ ಆಗುತ್ತೆ ಅಂತ ಕುತ್ಕೊಳ್ಳೋಕೆ ಹೇಳಿದ್ರು. ಕ್ಯೂ ಅಲ್ಲಿ ಕೂತಿದೀವಿ. ಕ್ಯೂ ಏನಿಲ್ಲ, ನಮ್ಮ ಮುಂದೆ ಇನ್ನೊಂದು ಐದಾರು ಜನ ಇದ್ದಾರೆ ಅಷ್ಟೇ. ಇದೇ ದೇವಸ್ಥಾನ, ಇಷ್ಟೇ ಜನ ಇರೋದು. ನಮ್ಮ ಮುಂದೆ ಒಂದು ಒಂದು ಫ್ಯಾಮಿಲಿ ಇದೆ ಅಷ್ಟೇ. ಆ, ಮಂಗಳಾರತಿ ಆಗಿದ ತಕ್ಷಣ ಮೂವ್ ಆದ್ರೆ ದರ್ಶನ ಆಗತ್ತೆ. ರಶ್ ಏನ್ ಇಲ್ಲ ಆ್ಯಕ್ಚುಲಿ, ಬಟ್ ಅದೇ ಮಂಗಳಾರತಿ ಕ್ಲೋಸಿಂಗ್ ಟೈಮಲ್ಲಿ ಬಂದಿದ್ದೀವಿ. ಅಮ್ಮು ಹಾಯ್, ಏನ್ ತಿಂತಾ ಇದ್ಯಾ? ಓನ್ ತಿಂತಾ ಇದ್ಯಾ ಮಗ್ನೆ ನೀನು? ಚಾಕಿ ತಿಂತಾ ಇದ್ಯಾ? ಇವರು ನಮ್ಮ ಅತ್ತೆ, ಅಂದ್ರೆ ನಮ್ಮಪ್ಪ ಅವರ ತಂಗಿ. ಇವರು ನಮ್ಮ ಮಾಮ, ನಮ್ಮ ಅಮ್ಮಂಗೆ ಸ್ವಂತ ತಮ್ಮ. ಇಬ್ರು ಸ್ವಂತ ರಿಲೇಷನಲ್ಲಿ ಮದುವೆ ಆಗಿರೋದು. ಅದು ನನ್ನ ತಂಗಿ, ಅದು ನಮ್ಮಮ್ಮ. ನಾಡಿದ್ದು ಜಾತ್ರೆ ಅಂತೆ, ಸೊ ಜಾತ್ರೆಗೆಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ. ನಾನು ತೇರು ಈಚೆ ಇರೋದು ನೋಡಿ ಆಗೋಗಿದೆ ಅಂತ ಅಂದ್ಕೊಂಡೆ, ಇಲ್ಲ ಆ್ಯಕ್ಚುಲಿ ನಾಡಿದ್ದಂತೆ. ಸೊ ಇದೇ ಗರ್ಭಗುಡಿ, ಇಲ್ಲೇ ಇರೋದು ದೇವಸ್ಥಾನ. ನಾವು ಕಾಯ್ತಾ ಇದ್ದೀವಿ. ಒಳಗಡೆ ಮೇ ಬಿ ಕ್ಯಾಮ್ರಾ ಅಲೋ ಇರಲ್ಲ, ನಾನು ವೀಡಿಯೋ ಮಾಡೋಕ್ಕಾಗಲ್ಲ, ಅದಕ್ಕೆ ಇಲ್ಲೇ ಮಾಡ್ತಾ ಇದ್ದೀನಿ. ಇದೇ ಕ್ಯೂ, ಇಲ್ಲೇ ಇದೀವಿ ಸ್ಟಾರ್ಟಿಂಗೇನೆ. ಬಟ್ ಅದೇ ಮಹಾಮಂಗಳಾರತಿಗೆ ಡೋರ್ ಕ್ಲೋಸ್ ಮಾಡ್ಕೊಂಡಿದ್ದಾರೆ ದೇವ್ರದ್ದು ಗರ್ಭಗುಡಿಯಲ್ಲಿ. ಇನ್ನೊಂದು ಹತ್ತು ಹದಿನೈದು ನಿಮಿಷಕ್ಕೆ ಓಪನ್ ಆಗುತ್ತೆ. ದರ್ಶನ ಮುಗಿಸಿ ಇಲ್ಲಿಂದ ಇನ್ನೊಂದು ದೇವಸ್ಥಾನಕ್ಕೆ ಹೋಗ್ತೀವಿ. ತೋರಿಸ್ತೀನಿ ಅದು ಯಾವ ದೇವಸ್ಥಾನ ಅಂತ. ದೇವ್ರಿಗೆ ಅಲಂಕಾರ ಮಾಡೋಕ್ಕೆ ಒಡವೆ ತರ್ತಾ ಇದ್ದಾರೆ ಅನ್ಸುತ್ತೆ ಮೋಸ್ಟ್ಲಿ. ಸೊ ಬಂತು ಒಳಗಡೆ. ಒಡವೆ ಒಳಗಡೆ ತಗೊಂಡೋದ್ರು. ಈಗ ಆ ಒಡವೆ ಅಲಂಕಾರ ಮಾಡಿ ದರ್ಶನಕ್ಕೆ ಬಿಡ್ಬೋದು ಅಂತ ಅನಿಸ್ತಾ ಇದೆ ನನಗೆ. ಅಮ್ಮ I five I five, ಏನ್ ಹಂಗ್ ಕಿರ್ಚ್ತಾ ಇದ್ಯಾ?
ಎತ್ಕೊಂಡು వెళ్ళిపోతాను.
ದರ್ಶನ ಮುಗೀತು, ತುಂಬಾ ಚೆನ್ನಾಗಾಯ್ತು ದರ್ಶನ. ಆ್ಯಕ್ಚುಲಿ ಆಗ್ಲೇ ತಂದಿದ್ದು ಒಡವೆನೆ ಫಸ್ಟ್, ನಾನು ಗೆಸ್ ಮಾಡಿದ್ ಕರೆಕ್ಟು. ಅಲಂಕಾರ ಮಾಡಿ ನಮ್ಮನ್ನೆಲ್ಲ ಒಳಗಡೆ ಬಿಟ್ಟು ಅವಾಗ ಮಂಗಳಾರತಿ ಮಾಡಿದ್ರು. ಏಕಾರತಿ, ದ್ವಿತೀಯಾರತಿ ಅಂತ ಇರುತ್ತಲ್ಲ, ಆ ಥರ ಎಲ್ಲ ಆರತಿ ಮಾಡಿ ಎಲ್ಲ ದೀಪದಲ್ಲೂ ಪೂಜೆ ಮುಗೀತು. ಸೊ ತುಂಬ ಚೆನ್ನಾಗಿ ದರ್ಶನ ಆಯಿತು. ಈಗ ಇಲ್ಲಿ ಸ್ವಲ್ಪ ಕುತ್ಕೊಳ್ಳೋಕ್ಕೆ ಬಂದಿದ್ದೀವಿ. ನಮ್ಮಮ್ಮ ಇನ್ನೂ ನಮಸ್ಕಾರ ಮಾಡ್ತಾ ಇದ್ದಾರೆ. ಇದು ನಮ್ಮ ಮಾಮ ಎಲ್ಲ ಕೂತಿದ್ದಾರೆ. ಎರಡು ನಿಮಿಷ ಕುತ್ಕೊಂಡು ಹೊರಡ್ತೀವಿ. ಅಮ್ಮ ಚೆನ್ನಾಗಿದ್ಯಾ ಪ್ರಸಾದ? ಚೆನ್ನಾಗಿದ್ಯಾ? ಚೆನ್ನಾಗಿದ್ಯಾ? ಸೂಪರ್ ಅಂತೆ ತೋರಿಸ್ತಾ ಇದ್ದಾನೆ ಕೈಯಲ್ಲಿ. Oh my god, first time ಅಂತ ಇರೋದು ಅವ್ನು ಸೂಪರ್. ಬಾಳೆಹಣ್ಣು ಬೆಲ್ಲ ಅವಲಕ್ಕಿ ಪ್ರಸಾದ ಕೊಟ್ರು, ತುಂಬಾ ಚೆನ್ನಾಗಿತ್ತು, ಸಖತ್ತಾಗಿತ್ತು. ಸ್ವರ್ಣ ರಥ ಅಂದ್ರೆ ಗೋಲ್ಡ್ ರಥ ನೋಡೋಣ ಅಂತ ಬರ್ತಾ ಇದೀನಿ. ಕಾಲ್ ಸುಟ್ಟೋಗ್ತಾ ಇದೆ. ಆ ಚೆನ್ನಾಗಿದೆ ಗೋಲ್ಡ್ ರಥ. ಕಾಲ್ ಸುಡ್ತಾ ಇದೆ, ಹೊರ್ಟೋಗ್ತಾ ಇದೆ. ಈ ತರ ತಟ್ಟೆ ಪಾಸ್ ಮಾಡ್ತಿದ್ದಾರೆ. ಯಡಿಯೂರಲ್ಲಿ ಮೊದಲನೇ ಸಲ ಊಟ ಮಾಡ್ತಾ ಇರೋದು. ಯಡಿಯೂರ್ಗೆ ತುಂಬಾ ಸಲ ಬಂದಿದ್ದೀನಿ, ಬಟ್ ಊಟ ಪ್ರಸಾದ ಊಟ ಮಾಡ್ತಾ ಇರೋದು ಇದೇ ಫಸ್ಟು. ಹೇಗಿರುತ್ತೆ ನೋಡೋಣ. ಪ್ರಸಾದ ಅಂತೂ ತುಂಬಾನೇ ಚೆನ್ನಾಗಿತ್ತು. ಈ ಬಿಸಿಲಿಗೆ ಫುಲ್ ಸೆಕೆ ಬಿದ್ದೋಗಿದ್ವಿ. ಆ್ಯಂಡ್ ಹಾಗೇನೆ ನಾವು ನೆಕ್ಸ್ಟ್ ದೇವಸ್ಥಾನಕ್ಕೆ ಹೊರಟ್ವಿ ಪ್ರಸಾದ ತಿಂದು. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಒತ್ತೋದು ಮರಿಬೇಡಿ. ಎಲ್ರಿಗೂ ಧನ್ಯವಾದ.